ಆತ್ಮೀಯ ವೀಕ್ಷಕರೇ, ಚುನಾವಣೆ ಅಂತಂದರೆ ಅದು ಪ್ರಜಾಪ್ರಭುತ್ವದ ಹಬ್ಬ ಅಂತ ಕರಿತೇವೆ. ಸಂಭ್ರಮದಿಂದ ಇರುವಂಥ ಒಂದು ಹಬ್ಬ. ಮತದಾನ ಪ್ರತಿಯೊಬ್ಬನ ಕರ್ತವ್ಯ. ಈ ಕರ್ತವ್ಯವನ್ನು ಪೂರೈಸಲಿಕ್ಕೆ ತನ್ನ ವೃತ್ತಿ ಸ್ಥಳದಿಂದ ತನ್ನ ಊರಿಗೆ ಬರುತ್ತಿದ್ದ ಒಬ್ಬ ಯುವಕ ಈ ಚುನಾವಣೆಯ ಮುನ್ನಾ ದಿನ ಅಪಘಾತಕ್ಕೆ ಬಲಿಯಾಗಿ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಇದು ಅರಂತೋಡು ಗ್ರಾಮದ ಬನ ಎನ್ನುವಂಥ ಒಂದು ಪ್ರದೇಶದಲ್ಲಿ ಆ ಮನೆಯಲ್ಲಿ ಇವತ್ತು ನಾವಿದ್ದೇವೆ. ಮನೆ ಮಗನನ್ನು ಕಳೆದುಕೊಂಡಿರುವ ದುಃಖದಲ್ಲಿ ಮನೆಯವರಿದ್ದಾರೆ. ತೀರಾ ಒಂದು ಕೃಷಿ ಕುಟುಂಬದ, ಮತ್ತು ನಮ್ಗೆ ಗೊತ್ತಿದೆ ಈ ಭಾಗದಲ್ಲಿ ಅಡಿಕೆ ಹಳದಿ ರೋಗ ಬಾಧಿಸಿರುವಂಥ ಒಂದು ಪ್ರದೇಶ. ಅಂಥ ಒಂದು ಪ್ರದೇಶದಲ್ಲಿ ಬದುಕನ್ನು ನಡೆಸ್ತಾ ಇದ್ದಂಥ ಗಂಗಾಧರ ಬನ ಇವರು ಅರಂತೋಡು ಗ್ರಾಮ ಪಂಚಾಯತ್ನ ಸದಸ್ಯರು ಮತ್ತು ಸಾಮಾಜಿಕ ಸಂಘಟನೆಯಲ್ಲಿ ತುಂಬ ಕ್ರಿಯಾಶೀಲರಾಗಿದ್ದಂಥ ವ್ಯಕ್ತಿತ್ವ. ಅವರ ಪುತ್ರ ದರ್ಶನ್ ಎನ್ನುವಂಥ ಯುವಕ ಈ ಚುನಾವಣೆಯ ಮುನ್ನಾ ದಿನ ಮೊನ್ನೆ ಮೊನ್ನೆಯಷ್ಟೇ ಅಪಘಾತಕ್ಕೆ ಬಲಿಯಾಗಿದ್ದಾನೆ. ಈ ಕುಟುಂಬವನ್ನು, ಈ ಕುಟುಂಬದ ಒಂದು ಕರುಣಾಜನಕವಾದಂಥ ಸನ್ನಿವೇಶವನ್ನು ನಮ್ಮ ವೀಕ್ಷಕರಿಗೆ ತಿಳಿಸಬೇಕು. ಯಾಕಂತ ಹೇಳಿದರೆ ದರ್ಶನ್ ತನ್ನ ಕರ್ತವ್ಯ ಅಂದರೆ ಮತದಾನ ಎನ್ನುವಂಥದ್ದು ಪ್ರತಿಯೊಬ್ಬನ ಹಕ್ಕು, ಜವಾಬ್ದಾರಿ ಎನ್ನುವುದನ್ನು ಅರಿತು ತನ್ನ ವೃತ್ತಿ ಸ್ಥಳವಾದ ಮೈಸೂರಿನಿಂದ ಈ ಮತದಾನ ಮಾಡಲಿಕ್ಕೆ ಬೇಕಾಗಿಯೇ ಇಲ್ಲಿಗೆ ಬರ್ತಾ ಇದ್ದರು. ಆ ವೇಳೆಯಲ್ಲಿ ಅಪಘಾತಕ್ಕೆ ಬಲಿಯಾಗಿರುವಂಥದ್ದು. ಆ ಘಟನೆಯ ಬಗ್ಗೆ ಮತ್ತು ಅವರ ಕುಟುಂಬದ ಪರಿಸ್ಥಿತಿಯ ಬಗ್ಗೆ ಎಲ್ಲವನ್ನ ಕೇಳೋಣ ಬನ್ನಿ. ಆ ವೀಕ್ಷಕರೇ, ನನ್ನ ಜೊತೆಗೆ ಗಂಗಾಧರ ಬನ ಅವರಿದ್ದಾರೆ. ಎರಡನೇ ಅವಧಿಯಲ್ಲಿ ಸತತವಾಗಿ ಎರಡನೇ ಅವಧಿಯಲ್ಲಿ ಅರಂತೋಡು ಗ್ರಾಮ ಪಂಚಾಯತನನ್ನು ಈ ವ್ಯಾಪ್ತಿಯಲ್ಲಿ ಅವರು ಪ್ರತಿನಿಧಿಸ್ತಾ ಇರುವಂಥವರು, ಬಿ ಜೆ ಪಿ ವತಿಯಿಂದ ಸ್ಪರ್ಧಿಸಿ ಗೆಲುವನ್ನು ಸಾಧಿಸಿದವರು. ಗಂಗಾಧರ್ ಅವರು, ಈ ಮೊನ್ನೆಯ ಘಟನೆ ತಮಗೆ ಯಾವಾಗ ಗೊತ್ತಾಯಿತು?
ಅದನ್ನೊಂದು ಹನ್ನೆರಡು ಹನ್ನೆರಡು ಗಂಟೆ ಹತ್ತು ನಿಮಿಷಕ್ಕೆ
ಹ್ಞೂ ಹ್ಞೂ ಏನು ಅಂತ ಹೇಳಿದರು? ಯಾರು ಫೋನ್ ಮಾಡಿದರು?
ನಮ್ಮ ಕುಸುಮಾಧರ ಅಡ್ಕಬಳೆಯವರ ಪತ್ನಿ ಅವರ ಫೋನ್ ಬಂತು.
ಹ್ಞೂ ಹ್ಞೂ ಹ್ಞೂ
ಆಗ ನಾನು ಅವರು ಅವ್ರಿಗೆ ಗೊತ್ತಿಲ್ಲ ಯಾರು ಏನು ಅಂತ, ಅಂದರೆ ಬರ್ ಅವನು ಬರ್ತಿದ್ದಾನೆ ಅಂತ ನಂಗೆ ಗೊತ್ತು.
ಹ್ಞೂ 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 ಹ್ಞೂ
ಮತ್ತು ನಾನು ಹೊರಟು ಹೋದೆ,
ಹ್ಞೂ
ಹೋಗಿ ಕೆ ವಿ ಜಿಗೆ ಹೋದೆ.
ಹ್ಞೂ ಹ್ಞೂ
ಕೆ ಜಿ ಅಲ್ಲಿ ಹೋಗುವಾಗ ಇವನು ಮಾತಾಡುವ ಸ್ಥಿತಿ ಇಲ್ಲ ಇಲ್ಲ ನಮ್ಮ ಹುಡುಗ.
ಹ್ಞೂ ಹ್ಞೂ
ಅಂದರೆ ಇದು ಫುಲ್ಲು ಇದು ಇದರಲ್ಲಿ ಆಕ್ಸಿಜನ್ ಅದು ಇದೆಲ್ಲ ಇಲ್ಲ ಇತ್ತು.
ಹ್ಞೂ ವೆಂಟಿಲೇಟ್ರಲ್ಲಿ ತೊಗೊಂಡು ಹೋದ್ರ ಅಂತಲ್ಲ ಮತ್ತೆ?
ಉಂಟು. ಹ್ಞೂ.
ಹ್ಞೂ. ನೀವು ಮಂಗಳೂರಿಗೆ ಹೋಗಿದ್ರಾ?
ಹ್ಞೂ
ಮಂಗಳೂರಿಗೆ ನೀವು ಹೋಗಿದ್ರಾ? ಹಾಂ.
ಮಂಗಳೂರಿಗೆ ಹೋಗಿದ್ರು ಅವರು
ಹ್ಞೂ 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 ಹ್ಞೂ
ಯಾರು, ನಾನು? ಹಾಂ.
ಆಂಬುಲೆನ್ಸಲ್ಲಿ.
ಹ್ಞೂ ಎಲ್ಲಿ ಓದಿದ್ದಲ್ಲ ದರ್ಶನ್?
ದರ್ಶನ್ ಇಲ್ಲಿ ಫಸ್ಟ್ ಸ್ಟ್ಯಾಂಡರ್ಡಿಂದ ಹಿಡಿದು ಇಲ್ಲಿಂದ ಫಿಫ್ತ್ವರೆಗೆ ಇಲ್ಲಿ
ಹ್ಞೂ ಹ್ಞೂ
ಕಡಬೇರಿ ಶಾಲೆ,
ಕಡಬರಿ ಶಾಲೆ.
ಹ್ಞೂ
ಆಮೇಲೆ ಪಂಜ ಮೊರಾರ್ಜಿ ಟೆಂತ್ವರೆಗೆ.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ
K V G Bhagamandala I T
ಬಾ ಕೆ ವಿ ಜಿ ಭಾಗಮಂಡಲ ಅಲ್ಲಿ ಇದು I T I
ಹ್ಞೂ ಹ್ಞೂ
ಮಾಡಿದ.
ಹ್ಞೂ ಬಹುಶಃ ಅಲ್ಲಿಂದ ಕೆ ಎಸ್ ಆರ್ ಟಿ ಸಿಯಲ್ಲಿ ಏನೋ ಕೆಲಸ ಮಾಡ್ತಾಯಿದ್ರಾ ಅಲ್ಲ
ಹಾಂ,
ಅಪ ಅಪ್ರೆಂಟಿಸ್
ಟ್ರೈನಿಂಗ? ಹಾಂ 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 ಅಪ್ರೆಂಟಿಸ್ ಆಗಿ ಎಷ್ಟು ಸಮಯ ಇದ್ದರು?
ಟ್ರೈನಿಂಗ್ ಟ್ರೈನಿಂಗ್ ಹಾಂ, ಎರಡು ವರ್ಷ.
ಈಗ ಈ ಜಾಬ್ ಮೈಸೂರಲ್ಲಿ ಎಲ್ಲಿ?
ಎರಡು
ಎಂತ ಭಾರತ್ ಯಾವುದು ಭಾರತ್
ಭಾರತ್ ಬೆನ್ಸ್
ಭಾರತ್ ಬೆನ್ಸು.
ಬೆಂಜ್ ಕಂಪನಿಯಲ್ಲಿ ಎಷ್ಟು ಸಮಯ ಆಗಿತ್ತು?
ಹ್ಞೂ, ಹಾಂ,
ಅಲ್ಲಿ ಎರಡು ವರ್ಷ ಮೇಲೆ ಆಯಿತು.
ಹ್ಞೂ
ಎರಡು ಸುಮಾರು ಎರಡು ವರ್ಷ.
ಹ್ಞೂ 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 ಯಾವಾಗ ಕೊನೆಯ ಬಾರಿ ಬಂದಿದ್ದು?
ಅವನು ಬಂದಿದ್ದು ಬರ್ತ್ಡೇ ಬಂದನು
ಹ್ಞೂ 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 ಎಷ್ಟು ತಿಂಗಳು ಮುಂಚೆ ಸಾಧಾರಣ?
ಮಾರ್ಚ್ ಮಾರ್ಚ್ ಹತ್ತಕ್ಕೆ ಬಂದಿದೆ
ಒಂದು ಎರಡು ತಿಂಗಳ ಮುಂಚೆ.
ಹ್ಞೂ ಹ್ಞೂ
ಲಾಸ್ಟ್. ಅದು ಹೋದ ಮೇಲೆ ಬಂದಿಲ್ಲ.
ಹ್ಞೂ ಅಲ್ಲೇನು ರೂಮ್ ಮಾಡಿಕೊಂಡಿದ್ದಾರಾ? ಅವರದ್ದೇ ರೂಮ್ ಉಂಟಾ ಹೇಗೆ?
ರೂಮ್ ಮಾಡಿಕೊಂಡಿದ್ದು.
ರೂಮ್ ಮಾಡ್ಕೊಂಡಿದ್ದ.
ಹ್ಞೂ ಹ್ಞೂ ಹ್ಞೂ
ಮನೆ ಅಂದರೆ ಫ್ರೆಂಡ್ಸ್ಗಳೆಲ್ಲ ಇದ್ದಾರೆ ಅಲ್ಲಿ.
ಹ್ಞೂ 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 ಈಗ ಓಟ್ ಹಾಕ್ಲಿಕ್ಕೆ ಬರ್ತೇನೆ ಅಂತ ಅವರೇ ತಿಳಿಸಿದ್ರಾ? ಫೋನ್ ಮಾಡಿದ್ರಾ?
ಹೌದು, ಒಟ್ಟಿಗೆ ಬರುವಂತ, ಒಟ್ಟಿಗೆ ಬರುವ
ಹ್ಞೂ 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 ಹೇಗೆ ನಿಮ್ಮ ಮ ಇದು ಕುಟುಂಬದ ಪರಿಸ್ಥಿತಿ ಹೇಗೆ?
ಪರಿಚಯ ಅಂದರೆ ಅವನೇ ನಮ್ಮ ಬೆಳಕು.
ಹ್ಞೂ
ಎಲ್ಲ ಅಡಿಕೆ, ಹಳದಿ ರೋಗ
ಹ್ಞೂ ಹಳದಿ ರೋಗ ಅಲ್ವಾ? ಹ್ಞೂ
ಏನಿದ್ರು ಸ್ವಲ್ಪ ಕೊಕ್ಕೋ ಅದು ಇದು ಬೆಳಿತೀವಿ ನಾವು, ಸ್ವಲ್ಪ ತರಕಾರಿ ಮಾಡ್ತೀವಿ.
ಹ್ಞೂ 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 ಆದರೂ ಕಷ್ಟಪಟ್ಟು ದರ್ಶನನ್ನು ಓದಿಸಿದ್ರು. ಮತ್ತು ದರ್ಶನ್ ಕೂಡ ಮನೆಯ ಪರಿಸ್ಥಿತಿಯನ್ನು ಅರಿತು ಆಧಾರ ಸ್ತಂಭ ಆಗಿರುತ್ತೆ ಅಲ್ಲ?
ಖಂಡಿತ ಖಂಡಿತ ಖಂಡಿತ.
ಹ್ಞೂ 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 ಯಾಕೆ?
ಅವನು ಇನ್ನೂ ನಮ್ಮನ್ನು ಮೇಲೆತ್ತುವ ಪ ಇದರಲ್ಲಿದ್ದ.
ಹ್ಞೂ ಹ್ಞೂ ನನ್ನ ಜೊತೆಗಿರುವ ಇನ್ನೊಬ್ಬರು ಅವರು ಗಂಗಾಧರ ಬನ ಅವರ ಸಹೋದರ ದಯಾನಂದ ಬನ ಅವರ ಪುತ್ರ ಚಿಂತನ್.
ಖಂಡಿತ.
ನೀವೇನು ಮಾಡಿರ್ತಾ ಇದ್ರಿ?
ನಾನು ಡ್ರೈವರ್.
ಎಲ್ಲಿ?
ನಾನು ಒಡಿಸ್ಸಾ ಒಡಿಸ್ಸಾದಲ್ಲಿ.
ಒಡಿಸ್ಸಾದಲ್ಲಿ. ಈ ಸುದ್ದಿ ಕೇಳಿ ಬಂದಿದ್ರಾ?
ಹೌದು.
ಹ್ಞೂ. ಹೇಗಿರ್ತಿದ್ರು ದರ್ಶನ್?
ದರ್ಶನ್ ನಮ್ಮ ಹತ್ರ ಅಣ್ಣನ ಸ್ಥಾನದಲ್ಲಿ,
ಹ್ಞೂ ಹ್ಞೂ
ಅಣ್ಣನಕ್ಕಿಂತ ಹೆಚ್ಚಾಗಿ ನಾವು ಒಂಥರ ಫ್ರೆಂಡ್ಸ್ ಆ ಥರ ಎಲ್ಲನೂ ಹಂಚಿಕೊಂಡು.
ಹ್ಞೂ ಹ್ಞೂ ಎಲ್ಲವನ್ನು ಹಂಚಿಕೊಳ್ತಾ ಇದ್ರಲ್ಲ? ಹ್ಞೂ. ಯಾವಾಗ ಕೊನೆಯ ಬಾರಿ ಫೋನ್ ಮಾಡಿದ್ದು ನಿಮಗೆ?
ಅದೇ ಈ ಘಟನೆ ಆಗಲಿಕ್ಕೆ ಒಂದು ಮುಕ್ಕಾಲು ಗಂಟೆ ಮುಂಚೆ ಫೋನ್ ಮಾಡಿದ.
ಓ, ನೀವು ಅಲ್ಲಿದ್ರಿ ಅಲ್ಲ? ನೀವು ಓಟ್ ಹಾಕ್ಲಿಕ್ಕೆ ಬಂದ್ರಾ ಅಲ್ಲ?
ಇಲ್ಲ ಇಲ್ಲ, ನಾನು ಅಲ್ಲಿದ್ದೆ.
ಹಾಂ ಹಾಂ
ಅದೇ ನಮ್ಮ ಕಬಡ್ಡಿ ಟೂರ್ನಮೆಂಟೆಲ್ಲ ಇತ್ತು ಇಲ್ಲಿ ಉಳುವಾರು.
ಹ್ಞೂ ಹ್ಞೂ
ಹಾಗೆ ಅದರ ಬಗ್ಗೆ ಮಾತಾಡಲಿಕ್ಕೆ ಅಂತೇಳಿ ಕಾಲ್ ಮಾಡಿದ್ದೆ.
ಹ್ಞೂ ಹ್ಞೂ
ಅದೇ ಕುಶಾಲನಗರದಲ್ಲಿ ಊಟ ಮಾಡ್ತಾ ಇದ್ದ, ಹದಿನೇಳು ನಿಮಿಷಕ್ಕೆ ಮಾತಾಡಿದ್ದಾನೆ ನನ್ನೊಟ್ಟಿಗೆ.
ಹ್ಞೂ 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 ಹದಿನೇಳು ನಿಮಿಷ.
ಹ್ಞೂ,
ಹಾಂ, ಅದಾದ ಕೆಲವೇ ಗಂಟೆಗಳಲ್ಲಿ ಈ ಘಟನೆ ಸಂಭವಿಸಿದ್ದ ಅಲ್ವಾ?
ಹೌದು. ಅವನು ಹೇಳಿದ, ಇದು ಮಡಿಕೇರಿಯಲ್ಲಿ ಅವಿನ್, ಇನ್ನೊಬ್ಬ ತಮ್ಮ ಇದ್ದಾನೆ ಅವಿನ್, ಅವನು ಬರ್ತಾನೆ ಒಟ್ಟಿಗೆ ಹೋಗೋದು ಅಂತ.
ಹ್ಞೂ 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 ಈ ಘಟನೆ ಆದ ನಂತರ ಯಾರೆಲ್ಲ ಭೇಟಿ ಕೊಟ್ಟರು ಗಂಗಾಧರ್ ಮನೆಗೆ?
ಎಂ ಪಿ ಅಭ್ಯರ್ಥಿ ಚೌಟ, ಬ್ರಿಜೇಶ್ ಚೌಟ, ಆಮೇಲೆ ಇವರು ಶಾಸಕರು ಇವತ್ತು ಬಂದಿದ್ದರು.
ಅಭ್ಯರ್ಥಿ ಅಲ್ಲ, ಬ್ರಿಜೇಶ್ ಚೌಟ ಅವರು ಬಂದಿದ್ದರು. ಹ್ಞೂ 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 ಇವತ್ತು ಬಂದಿದ್ದರು. ಹ್ಞೂ ಹ್ಞೂ
ಮೊನ್ನೆ ಇವರು ಇವರು
ಬಿ ಜೆ ಪಿ
ಹಾಂ, ಮಂಡಲ ಸಮಿತಿ ಅಧ್ಯಕ್ಷರು.
ಬಿ ಜೆ ಪಿ ಅಧ್ಯಕ್ಷ ವೆಂಕಟರಮಣ ಒಳರಂಬೆ, ಆಮೇಲೆ ಹರೀಶ್ ಕಂಜಿಪಿಲಿ,
ಹ್ಞೂ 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 ಹರೀಶ್ ಕಂಚ. ಹ್ಞೂ
ಸಂತೋಷ್ ಗುಟ್ಟುಮಟ್ಟೆ, ದಯಾನಂದ ಶಿವಳ್ಳಿ.
ಹ್ಞೂ ಹ್ಞೂ ಬಹುಶಃ ನೀವು ಸುದೀರ್ಘ ಕಾಲದಿಂದ ಪಕ್ಷಕ್ಕಾಗಿ ಸಕ್ರಿಯವಾಗಿ ತೊಡಗಿಸಿಕೊಂಡವರು, ಹಾಗಾಗಿ ನಿಮ್ಮ ಹಿಂದೆ ಪಕ್ಷ ಇರ್ಬೋದು, ಸಮಾಜ ಇರ್ಬೋದು, ಆ ಬರೋ ಹ್ಞೂ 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 ಬಹುಶಃ ಮನೆಯಲ್ಲಿ ತಾವು ಗಮನಿಸ್ತಾ ಇದ್ದೀರಿ, ಧ್ವಜ, ಬ್ಯಾನರ್ ಎಲ್ಲವೂ ಕೂಡ ಇರುವಂಥದ್ದು ಅಲ್ವಾ?
ಹೌದು ಹೌದು. ಪಕ್ಷ ಪಕ್ಷ ಅಂದರೆ ನಮ್ಮ ನಮ್ಮದು. ಹಾಂ,
ಊರಲ್ಲಿರುವಾಗ ಈ ದರ್ಶನ್ ಕೂಡ ತೊಡಗಿಸಿಕೊಳ್ತಾ ಇದ್ರ ನಿಮ್ಮೊಟ್ಟಿಗೆ?
ಅಚ್ಚ,
ಹ್ಞೂ
ರಜೆ ಹಾಕಿ ಬಂದಿದ್ದೆ ನಾನು ಎಲೆಕ್ಷನ್ ನಿಲ್ಲುವಾಗ.
ಹ್ಞೂ ಹಾಂ ಹಾಂ ಹಾಂ
ಇವನು ಅಷ್ಟೇ.
ಹ್ಞೂ ಮನೆ ಮನೆಗೆ ಹೋಗಿದ್ರ ಅಂತ ಫೀಲ್ಡಿಗೆಲ್ಲ.
ಹ್ಞೂ, ಹಾಂ ಹಾಂ.
ಇದು ದರ್ಶನ್ ಅವರ ತಂದೆ ಹೇಳುವ ಮಾತುಗಳು. ವೀಕ್ಷಕರೇ, ದರ್ಶನ್ ಈ ಗಂಗಾಧರ ಬನ ಅವರ ಏಕಮಾತ್ರ ಪುತ್ರ. ಇನ್ನೋರ್ವ ಪುತ್ರಿ ಧನ್ಯಶ್ರೀ ಅಂದರೆ ದರ್ಶನ್ನ ತಂಗಿ sullia ದ ಡಿಗ್ರಿ ಕಾಲೇಜಿನಲ್ಲಿ ಓದ್ತಾ ಇದ್ದಾರೆ. ದರ್ಶನ್ ಅವರ ಬಗ್ಗೆ ಊರಿನಲ್ಲಾಗಲಿ ಅಥವಾ ಅವರು ಮಾಡುವಂಥ ಕಂಪನಿ, ಅವರು ಕೆಲಸ ಮಾಡ್ತಾ ಇರುವಂಥ ಕಂಪನಿಯಲ್ಲಾಗಲಿ ಒಳ್ಳೆಯ ಹೆಸರೇ ಇದೆ. ಅತ್ಯುತ್ತಮವಾದ ಯುವಕ ಅಂತ ಊರಿನಲ್ಲೂ ಮತ್ತು ಅಲ್ಲೂ ಕೂಡ ಹೆಸರನ್ನು ಪಡೆದಿದ್ದರು. ಮಾತ್ರ ಅಲ್ಲ, ಇಡೀ ಕುಟುಂಬದ ಆಧಾರ ಸ್ತಂಭ ಆಗಿದ್ದರು. ಏನು ಈಗಾಗಲೇ ಉಲ್ಲೇಖಿಸಿದ ಹಾಗೆ ಗಂಗಾಧರ ಬನ ಅವರ ಅಥವಾ ಅವರ ಸಂಬಂಧಿಗಳ ಎಲ್ಲ ಏನು ತೋಟಗಳು ಹಳದಿ ರೋಗದಿಂದ ನಲುಗಿ ಹೋದರೂ ಕೂಡ ಈ ದರ್ಶನ್ ಅವರಿಗೆ ಉದ್ಯೋಗ ಸಿಕ್ಕಿದ ಬಳಿಕ ಅವರು ಮನೆಯ ಮತ್ತು ಇಡೀ ಕುಟುಂಬದ ಆಧಾರ ಸ್ತಂಭವಾಗಿದ್ದರು. ಹೊಸ ಯೋಚನೆಗಳಿಗೆ, ಹೊಸ ಯೋಜನೆಗಳಿಗೆ ಅವರು ಕೂಡ ಪೂರಕವಾದ ಸಲಹೆಯನ್ನು ತಂದೆಗೆ ನೀಡ್ತಾ ಇದ್ದರು. ಇತ್ತೀಚೆಗಷ್ಟೇ ಒಂದು ವಾರದ ಹಿಂದಷ್ಟೇ ಈ ಮನೆಯ ಎದುರುಗಡೆ ಇರುವಂಥ ಅವರ ಬಾವಿಯೊಂದು ಜರಿದು ಬಿದ್ದಾಗ ಅದನ್ನು ರಿಪೇರಿ ಮಾಡುವಂಥ ಒಂದು ಕಾರ್ಯಕ್ಕೂ ಕೂಡ ಅವರು ತಂದೆಯೊಂದಿಗೆ ಸಲಹೆಯನ್ನು ನೀಡಿದರು. ತಾನು ಹಣ ನೀಡ್ತೇನೆ, ಅದನ್ನು ಅದನ್ನು ರಿಪೇರಿ ಮಾಡಿಸಬೇಕು, ಅದಕ್ಕೆ ಕಟ್ಟೆಯನ್ನು ಕಟ್ಟಬೇಕು ಎನ್ನುವ ಮಾತುಗಳನ್ನು ತಂದೆಯ ಜೊತೆ ಹೇಳಿದರು ಎನ್ನುವುದನ್ನು ಅವರು ನೆನಪು ಮಾಡಿಕೊಳ್ತಾರೆ. ಒಟ್ಟು ತನ್ನ ಉದ್ಯೋಗ ದೊರೆತ ಬಳಿಕ ತನ್ನ ಮನೆಯ ಕಷ್ಟವನ್ನು ಅರಿತು ಸದಾ ಅದಕ್ಕೆ ಸ್ಪಂದಿಸ್ತಾ ಇಡೀ ಕುಟುಂಬವನ್ನು ಎತ್ತರಿಸಬೇಕು ಎನ್ನುವಂಥ ಅದಮ್ಯವಾದ ಒಂದು ಹಂಬಲವನ್ನು ದರ್ಶನ್ ಹೊಂದಿದ್ದ. ಆದರೆ ವಿಧಿಯ ಲಿಖಿತ ಬೇರೆ ಇತ್ತು ಅಂತ ಅನಿಸಬೇಕು. ಯಾಕೆಂದರೆ ಅಕಾಲದಲ್ಲಿ ಇಂಥ ಇಪ್ಪತ್ತ ಮೂರು ವರ್ಷದ ಯುವಕ ಪ್ರಾಣವನ್ನು ಕಳೆದುಕೊಂಡಿದ್ದಾನೆ. ಆ ಘಟನೆ ನಡೆದಿರುವಂಥದ್ದು ಸುಮಾರು ಹನ್ನೊಂದು ಮೂವತ್ತರಿಂದ ಹನ್ನೊಂದು ನಲವತ್ತೈದರ ಒಳಗೆ, ಅಂದರೆ ಸಂಪಾಜೆ ಕಲ್ಲುಗುಂಡಿ ಸಮೀಪದ ದೊಡ್ಡಡ್ಕದಲ್ಲಿ. ಏನು ಮೈಸೂರಿನಿಂದ ತನ್ನದೇ ಕಂಪನಿಯ ಅಂದರೆ ಮಂಡೆಕೋಲಿನ ಮುರೂರು ಎಂಬ ಯುವಕ ಅಲ್ಲಿ ಕೆಲಸ ಮಾಡ್ತಾ ಇದ್ದ. ಅವನ ಬೈಕ್ನಲ್ಲಿ ಮಡಿಕೇರಿಯವರೆಗೆ ಆತ ಬಂದಿದ್ದ ದರ್ಶನ್. ಕುಶಾಲನಗರದಲ್ಲಿ ಊಟವನ್ನು ಮಾಡುವಂಥ ವೇಳೆ ಆತ ತನ್ನ ಈಗಾಗಲೇ ಉಲ್ಲೇಖಿಸಿದ ಹಾಗೆ ಸಂಬಂಧಿಯಾಗಿರುವಂಥ ಚಿಂತನ್ ಅವರಿಗೆ ಫೋನನ್ನು ಮಾಡಿದ್ದ. ಜೊತೆಗೆ ತಂಗಿಗೆ ಧನ್ಯಶ್ರೀಗೆ ಮೆಸೇಜನ್ನು ಕೂಡ ಕಳಿಸಿದ್ದ, ತಂದೆ ಬರೋದು ಬೇಡ, ನಾನೇ ಅಲ್ಲಿಗೆ ಬರ್ತೇನೆ ಅಂತ ಹೇಳಿ ಬೈಕ್ನಲ್ಲಿ ಹೊರಟಿದ್ದ. ಆ ವೇಳೆಗೆ ಮಡಿಕೇರಿಯಿಂದ ಅವಿನ್ ಎನ್ನುವಂಥ ಆತನ ಈಗಾಗಲೇ ಗಾಯಗೊಂಡು ಆಸ್ಪತ್ರೆ ಸೇರಿರುವಂಥ ಅವಿನ್ ಯಾರಿದ್ದಾರೆ, ಆ ಅವಿನ್ ಶೇಷಪ್ಪ ಬನ ಅವರ ಪುತ್ರ ಅವಿನ್ ಫೋನ್ ಮಾಡಿ ತಾವು ಜೊತೆಯಲ್ಲೇ ಮನೆಗೆ ಹೋಗೋಣ ಅಂತ ಹೇಳ್ತಾರೆ. ಹಾಗಾಗಿ ಮಡಿಕೇರಿಯಿಂದ, ಅಂದರೆ ಮೈಸೂರಿಂದ ಮಡಿಕೇರಿವರೆಗೆ ಮುರೂರಿನ ಯುವಕನ ಜೊತೆ ಬಂದಿದ್ದಂತಹ ದರ್ಶನ್ ಅಲ್ಲಿಂದ ಅವಿನ್ ಜೊತೆ ಊರಿನತ್ತ ಬರ್ತಿರು ಬರುತ್ತಿರುವಂಥ ಸಂದರ್ಭದಲ್ಲಿ ಈ ದುರ್ಘಟನೆ ಸಂಭವಿಸಿದೆ. ಏನು ಆ ದುರ್ಘಟನೆ ಸಂಭವಿಸಿದ ಸ್ಥಳದಲ್ಲಿ ಈ ಘಟನೆಯನ್ನು ನೋಡಿದವರು, ಅಂದರೆ ಆಕ್ಸಿಡೆಂಟ್ ಆಗಿ ಅವಿನ್ ಒಂದು ಕಡೆ ಬಿದ್ದಿದ್ದ, ಅವಿನ್ ಬಿದ್ದು ಕಡೆ ಬಿದ್ದ ಒಂದು ದೃಶ್ಯ ಮಾತ್ರ ಅಲ್ಲಿ ಬಂದವರಿಗೆ ತಕ್ಷಣ ಗೋಚರಿಸಿತು. ಅಲ್ಲಿಗೆ ಹೋಗಿ ಆತನನ್ನು ಉಪಚರಿಸ್ತಾ ಇದ್ದಂಥ ವೇಳೆ ಆ ಸ್ಥಳೀಯರು ಯಾರಿದ್ದಾರೆ ಅವರಿಗೆ ಅವಿನ್ ಹೇಳ್ತಾರೆ ತುಂಬ ಕಷ್ಟದಲ್ಲಿ, ಯಾಕಂದರೆ ಅವ ಕೂಡ ತುಂಬ ಏನು ಗಂಭೀರವಾಗಿ ತೀವ್ರ ಥರದ ಗಾಯಗಳೊಂದಿಗೆ ಅಲ್ಲಿ ನಲುಗ್ತಾ ಬಿದ್ದಿರುವಂಥ ಸ್ಥಿತಿ ಇತ್ತು. ಆತ ಹೇಳ್ತಾನೆ, ಇನ್ನೊಂದು ಬದಿಯಲ್ಲಿ ಇನ್ನು ನನ್ನ ನನ್ನ ಜೊತೆ ಇನ್ನೊಬ್ಬ ಯುವಕ ಇದ್ದ ಅಂತ ತುಂಬ ಕಷ್ಟದಲ್ಲಿ ಹೇಳ್ತಾರೆ. ಹಾಗೆ ಸ್ಥಳೀಯರು ಅಲ್ಲಿ ಹುಡುಕಾಡಿದಂಥ ಸಂದರ್ಭದಲ್ಲಿ ಇನ್ನೊಂದು ಬದಿಯಲ್ಲಿ ಏನು ದರ್ಶನ್ ಬಿದ್ದುಕೊಂಡಿರುವಂಥದ್ದು, ತುಂಬೀರ ಪ್ರಜ್ಞಾಶೂನ್ಯ ಸ್ಥಿತಿಯಲ್ಲಿದ್ದರು. ಅಲ್ಲಿಂದ ಬೇರೆ ಬೇರೆ ವಾಹನಗಳಲ್ಲಿ sullia ಕ್ಕೆ ಕೆ ವಿ ಜಿ ಆಸ್ಪತ್ರೆಗೆ ತಂದು ಮಂಗಳೂರಿಗೆ ತಗೊಂಡು ಹೋಗ್ತಾರೆ. ಮಂಗಳೂರಿನಲ್ಲಿ ದರ್ಶನ್ ಕೊನೆಯ ಉಸಿರನ್ನು ಎಳಿತಾರೆ. ಇದು ಏನು ಗಂಗಾಧರ ಬನ ಅವರ ದರ್ಶನ್ ಅಪಘಾತಕ್ಕೆ ಬಲಿಯಾಗಿರುವಂಥ ಒಂದು ಕುಟುಂಬದ ಒಂದು ಒಂದು ಬೇಸರದ ಸಂಗತಿ. ಈ ಸಮಾಜದ ಪರವಾಗಿ ಅಥವಾ ಪಕ್ಷದ ಪರವಾಗಿ ತನ್ನ ಬದುಕು ಪೂರ್ತಿ ಇದ್ದಂಥ ಗಂಗಾಧರ ಬನ ಮತ್ತು ಅವರ ಆಧಾರ ಸ್ತಂಭವಾಗಿರುವಂಥ ದರ್ಶನ್. ಹಾಗಾಗಿ ಈ ಗಂಗಾಧರ ಬನ ಅವರ ಆಧಾರ ಸ್ತಂಭವೇ, ಮನೆಯ ಆಧಾರ ಸ್ತಂಭವೇ ಕಳಚಿಕೊಂಡಿರುವಂಥ ಈ ಸ್ಥಿತಿಯಲ್ಲಿ ಈ ಸಮಾಜ ಇರ್ಬೋದು, ಪಕ್ಷ ಇರ್ಬೋದು, ಅವರ ಪರವಾಗಿ ನಿಲ್ಲಬೇಕು ಎನ್ನುವುದು ನಮ್ಮ ಆಶಯ ಕೂಡ. ನಮ್ಮೊಂದಿಗೆ ಅರಂತೋಡಿನ ಬಿ ಜೆ ಪಿ ನಾಯಕರಾಗಿರುವಂಥ ಸಂತೋಷ್ ಕುತ್ತಮುಟ್ಟೆ ಅವರಿದ್ದಾರೆ. ಸಂತೋಷಣ್ಣ, ಬಹುಶಃ ಗೊತ್ತಿದೆ ಗಂಗಾಧರ ಬನ ಅವರ ಪುತ್ರ, ಅವರ ಮನೆಯ ಪರಿಸ್ಥಿತಿ ಹೇಗೆ ನೋಡ್ತೀರಿ?
ಮೊನ್ನೆ ಚುನಾವಣೆಯ ದಿವಸ ಗಂಗಾಧರ ಬನ ಅವರ ಮಗ ದರ್ಶನ್ ಅದರ ಹಿಂದಿನ ದಿವಸ ಮತದಾನ ಮಾಡಲಿಕ್ಕೆ ಅಂತೇಳಿ ಮೈಸೂರಿಂದ ಪಾಪ ಹುಡುಗ ಬರ್ತಾ ಇದ್ದ. ಬರುವಂಥ ಸಂದರ್ಭದಲ್ಲಿ ದೊಡ್ಡಡ್ಕದಲ್ಲಿ ನಡೆದಂಥ ಆಕ್ಸಿಡೆಂಟಲ್ಲಿ ಅವರು ತೀರ್ಕೊಂಡಿದ್ದಾರೆ. ಗಂಗಾಧರ್ ಬನ ಸಾರ್ವಜನಿಕವಾಗಿ ತೊಡಗಿಸಿಕೊಂಡಂಥ ವ್ಯಕ್ತಿ. ಒಂದು ಸಂದರ್ಭದಲ್ಲಿ ಬಹಳ ಒಂದು ಸ್ಥಿತಿವಂತರಾಗಿದ್ದಂಥ ಕುಟುಂಬ. ಈ ಭಾಗದಲ್ಲಿ ನಿಮಗೆಲ್ಲ ಗೊತ್ತಿರುವ ಹಾಗೆ ಹಳದಿ ರೋಗದಿಂದ ಬಾಧಿತವಾಗಿ ಈವಾಗ ಜೀವನವನ್ನು ನಡೆಸುವುದು ಸ್ವಲ್ಪ ಕಷ್ಟದ ಪರಿಸ್ಥಿತಿಯಲ್ಲಿ ಇದ್ದಂಥದ್ದು. ಇಂಥ ಸಂದರ್ಭದಲ್ಲಿ ಈ ಮಕ್ಕಳನ್ನು ಅಂಥ ಕಷ್ಟದ ಪರಿಸ್ಥಿತಿಯಲ್ಲಿ ಕೂಡ ಮಕ್ಕಳಿಗೆ ಎಜುಕೇಷನನ್ನು ಕೊಟ್ಟು ಒಂದು ಜಾಬಿಗೆ ಸೇರಿಸಿದರು. ಭಾರತ್ ಬೆನ್ಸಲ್ಲಿ ಆ ಹುಡುಗ ಕೆಲಸ ಮಾಡ್ತಾಯಿದ್ದ. ಒಂದು ರೀತಿಯ ಆಧಾರ ಸ್ತಂಭವಾಗಿ ಆ ಹುಡುಗ ಕೆಲಸ ಮಾಡ್ತಾಯಿದ್ದ. ನಾನು ಅನೇಕ ಜನರಲ್ಲಿ ಕೂಡ ಆ ವಿಷಯವನ್ನು ಹೇಳಿದ್ದೇನೆ.
ಅವರ ಅಮ್ಮ ಮತ್ತು ತೀರ್ಥಣ್ಣ, ಸಾರಿ ಗಂಗಣ್ಣ ಒಂದು ನೆಮ್ಮದಿಯ ಜೀವನ ಕಂಡದ್ದು ಈ ಹುಡುಗ ಕೆಲಸಕ್ಕೆ ಸೇರಿದ ಮೇಲೆ ಅಂತೇಳಿ. ನನಗೆ ಗೊತ್ತಿದ್ದಾಗೆ ನಮ್ಮ ಸಹಕಾರಿ ಸಂಘದಲ್ಲಿ ವ್ಯವಹಾರಗಳನ್ನು ನಡೆಸ್ತಾಯಿದ್ರು. ಈ ಹುಡುಗ ಕೆಲಸಕ್ಕೆ ಸೇರಿದ ಮೇಲೆ ಲೋನನ್ನಾಗಲಿ ಅಥವಾ ಬೇರೆ ಇತರ ವ್ಯವಹಾರಗಳನ್ನಾಗಲಿ ಭಾಳ ಮುತುವರ್ಜಿಯಿಂದ ನೋಡ್ತಾ ಇದ್ದ. ಮನೆ ಕಡೆ ಸ್ವಲ್ಪ ಅಭಿವೃದ್ಧಿಯನ್ನು ಕೂಡ ಮಾಡ್ತಾ ಇದ್ದ. ಭಾರಿ ದುಸ್ತರವಾಗಿದ್ದಂಥ, ಆರ್ಥಿಕವಾಗಿ ದುಸ್ತರವಾಗಿದ್ದಂಥ ಕುಟುಂಬ ತನ್ನ ಆ ಮನೆಯ ಪಿಲ್ಲರೇ, ಆ ಫೌಂಡೇಶನನ್ನೇ ಕಳ್ಕೊಂಡಂಥ ಪರಿಸ್ಥಿತಿ, ಆಧಾರ ಸ್ತಂಭವನ್ನೇ ಕಳ್ಕೊಂಡಂಥ ಪರಿಸ್ಥಿತಿಯಲ್ಲಿದ್ದಾರೆ. ಇವತ್ತು ಅವರಿಗೆ ಆ ದುಃಖವನ್ನು ಭರಿಸುವ ಶಕ್ತಿ ಭಗವಂತ ಕೊಡಲಿ ಅಂತಷ್ಟೇ ನಾವು ಹೇಳ್ಬೋದು. ಆದರೆ ಆ ದುಃಖವನ್ನು ಅಥವಾ ಅವನ ದರ್ಶನನ ಏನು ಸ್ಥಾನವನ್ನು ಯಾರಿಗೂ ತುಂಬಲಿಕ್ಕೆ ಸಾಧ್ಯವಿಲ್ಲ. ಇಂಥ ಪರಿಸ್ಥಿತಿ ಯಾವ ಮಕ್ಕಳಿಗೂ ಬರಬಾರದು, ಯಾವ ಮನೆಗೂ ಬರಬಾರದು. ಅವರಿಗೆ ಬೇಕಾದಂಥ ಎಲ್ಲ ಸಹಕಾರವನ್ನು ನಾವು ಎಲ್ಲ ಊರಿನ ಜನತೆ ಕೊಡಲಿಕ್ಕೆ ತಯಾರಿದ್ದೇವೆ. ಈಗಾಗಲೇ ಬ್ರಿಜೇಶ್ ಚೌಟ್ರು ಇವತ್ತು ಭಾಗೀರಥಿ ಮುರುಳ್ಳಿ ಅವರು ನಿನ್ನೆ ಭಾಜಪ ಕಡೆಯಿಂದ ನಮ್ಮ ಮುಖಂಡರುಗಳೆಲ್ಲ ಮನೆಗೆ ಭೇಟಿ ನೀಡಿದ್ದಾರೆ.
ನಮ್ಮೊಂದಿಗೆ ಅರಂತೋಡು ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿರುವಂತಹ ಕೇಶವ ಅಡ್ತಲೆ ಅವರಿದ್ದಾರೆ. ಬಹುಶಃ ತಮ್ಮ ಸಹ ಸದಸ್ಯ, ತಮ್ಮ ಏನು ಅರಂತೋಡು ಗ್ರಾಮ ಪಂಚಾಯತ್ನ ಸಹ ಸದಸ್ಯ ಅವರ ಕುಟುಂಬ ಇವತ್ತು ಒಂದು ಬದುಕಿನ ಆಧಾರ ಸ್ತಂಭ ಇಲ್ಲದೆ ಒಂದು ತೀರಾ ತೊಂದರೆಯಲ್ಲಿರುವಂಥದ್ದು. ಒಂದು ಕಡೆ ದುಃಖ, ಒಂದು ಕಡೆ ಮುಂದಿನ ಭವಿಷ್ಯ.
ಗಂಗಾಧರ ಬನವರು ನಾವು ಒಂದು ಎರಡು ಟರ್ಮಿನಿಂದ ಎರಡು ಟರ್ಮಿನಿಂದ ಸುಮಾರು ಎಂಟು ವರ್ಷಗಳಿಂದ ಒಟ್ಟಿಗೆ ಅರಂತೋಡು ಪಂಚಾಯತ್ ಸದಸ್ಯರಾಗಿ ಕೆಲಸ ಮಾಡ್ತಾ ಇದ್ದೇವೆ. ಗಂಗಾಧರ ಬನವರು ಒಂದು ಕಾಲದಲ್ಲಿ ಶ್ರೀಮಂತ ಕುಟುಂಬ ಆಗಿದ್ದರು. ಆದರೆ ಅಳ ಅಡಿಕೆ ಹಳದಿ ರೋಗದಿಂದಾಗಿ ಅವರ ಕುಟುಂಬ ಬಹಳ ಬಹಳ ಕಷ್ಟದ ಕಾಲಕ್ಕೆ ಬಂದಿದೆ. ಆ ನಂತರದ ದಿನಗಳಲ್ಲಿ ಈ ಮೊನ್ನೆ ಸಾರ್ವತ್ರಿಕ ಚುನಾವಣೆಯಲ್ಲಿ ಮತದಾನ ಬರಲಿಕ್ಕೆ ಬರುವಾಗ ಅವರ ಮಗ ಆಧಾರ ಮನೆಯ ಆಧಾರ ಸ್ತಂಭವಾಗಿದ್ದ ಮಗ ತೀರಿಕೊಂಡು ಮತ್ತಷ್ಟು ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಬಹಳ ಕಷ್ಟಪಟ್ಟು ಅವರ ಮಗನನ್ನು ಓದಿಸಿ ನನ್ನ ಮನೆಗೆ ಆಧಾರ ಸ್ತಂಭವಾಗಿ ಮಾಡಬೇಕು ಅಂತ ನಿರೀಕ್ಷೆ ಇಟ್ಟು ಓದಿಸಿದರು. ಏನೋ ಒಂದು ಮಗ ಓದಿ ಒಂದು ಸಣ್ಣ ಕೆಲಸಕ್ಕೆ ಸೇರಿ ಮನೆಯ ಸಂಸಾರವನ್ನು ಮುಂದೆ ತರ್ತಾನೆ ಅಂತ ಹೇಳುವ ನಿಟ್ಟಿನ ಇರುವಾಗಲೇ ವಿಧಿ ಅವರ ಮಗನನ್ನು ಕಳೆದುಕೊಂಡು ಬಹಳಷ್ಟು ಅವರ ಕುಟುಂಬ ಸಂಕಷ್ಟಕ್ಕೆ ಸಿಲುಕಿದೆ. ಒಂದು ಕಡೆಯಲ್ಲಿ ಕೃಷಿ ದುಡಿಮೆ ಇಲ್ಲದಂಥ ಸ್ಥಿತಿ, ಮತ್ತೊಂದು ಕಡೆ ಮಗನನ್ನು ಕಂಡ ಕಳೆದುಕೊಂಡಂಥ ಪುತ್ರ ಶೋಕ. ಇದು ಎರಡರಲ್ಲಿ ಆ ಕುಟುಂಬ ನಾ ಮೂರು ಬಾರಿ ಈಗ ಅವರ ಮಗನ ನಿಧನ ನಂತರ ಮೂರು ಬಾರಿ ಅವರ ಮನೆಗೆ ಭೇಟಿ ಕೊಟ್ಟೆ. ಬಹಳ ಬಹಳ ಸಂಕಷ್ಟದಲ್ಲಿದ್ದಾರೆ. ಒಂದು ಕಡೆಯಲ್ಲಿ ಮುಂದೇನು ಅಂತೇಳುವಂಥ ನಿಟ್ಟಿನಲ್ಲಿ ಅವರ ಯೋಚನೆಗಳು ಕಾಣ್ತಾ ಇದ್ದಾವೆ. ಆ ನಿಟ್ಟಿನಲ್ಲಿ ಎಲ್ಲ ಸಹೋದರ ಬಂಧುಗಳು ಸಹಕಾರ ಮಾಡಿದರೆ ಅವರ ಸಂಸಾರ ಇನ್ನಷ್ಟು ಒಂದು ಒಂದು ಮುಂದೆ ಹೋಗಲಿಕ್ಕೆ, ಅವರ ಸಂಸಾರದ ಬಂಡಿ ಮುಂದೆ ಹೋಗಲಿಕ್ಕೆ ಸಹಾಯ ಆಗ್ತದೆ. ಆ ನಿಟ್ಟಿನಲ್ಲಿ ಎಲ್ಲರೂ ಸಹಕಾರ ನೀಡಬೇಕು ಅಂತೇಳಿ ಅರಂತೋಡು ಪಂಚಾಯತ್ ಅಧ್ಯಕ್ಷ ನೆಲೆಯಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.